Sanchari ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. SKDRDP Dharmasthala ಗ್ರಾಮಾಭಿವೃದ್ಧಿ ಯೋಜನೆಯ ಯಾರು ಸಿಬ್ಬಂದಿಗಳಿದ್ದಾರೆ, ಮನೆಗೆ ಬಂದು ಕಿರುಕುಳ ಕೊಟ್ಟು ಅಲ್ಲಿಂದಲೇ ಸಾಲ ವಸೂಲಿ ಮಾಡುವಂತಹ ಕಾರ್ಯಕ್ರಮಗಳು ಮುಂದುವರಿತಾ ಇದೆ. ಇವತ್ತು ಕೂಡ ಧರ್ಮಸ್ಥಳ ಸಂಘದ ಸಿಬ್ಬಂದಿಗಳು ಮನೆಗೆ ಬಂದು ಸಾಲ ವಸೂಲಿ ಮಾಡ್ತಾ ಇದ್ದಾರೆ. ಕಿರುಕುಳ ಕೊಟ್ಟು ಅವರ ದಾಖಲೆಗಳನ್ನು ಕೇಳಿದ್ರೆ ಕೊಡ್ತಾ ಇಲ್ಲ. ಕಿರುಕುಳ ಕೊಟ್ಟು ಮನೆಯಿಂದಲೇ ಸಾಲ ವಸೂಲಿ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಸಾಲ ವಸೂಲಿ ಮಾಡಿರುವಂತದ್ದು ನೀವೇ ನೋಡಿ ಯಾವ ತರ ಅಂತ.
ಇಲ್ಲಿ ಯಾವ TV9 ಅವರು ಮಾತಾಡಿದ್ರು ನಮ್ಮ ಅಕೌಂಟಿಗೆ ಬಂದ ಹಣ ಎಲ್ಲೂ ಹೋಗಲ್ಲ, ಗೊತ್ತಾಯ್ತಾ?
ಅಲ್ಲಿ ಕಟ್ಲಿಕ್ಕೆ ನಾನು ಕೊಡ್ತೇನೆ.
ನಮ್ಮ ಹೆಸರಲ್ಲಿ ಲೋನ್ ಎಂಟ್ರಿ ಆದ್ದು ಎಲ್ಲೂ ಹೋಗಲ್ಲ. ಯಾವ ಸಂಸ್ಥೆಯವರು ಮಾತಾಡ್ಲಿ, ಯಾವ TV9 ಅವರು ಮಾತಾಡ್ಲಿ, ಯಾವ ಯೂಟ್ಯೂಬ್ನವರು ಮಾತಾಡ್ಲಿ, ನಾನೊಂದು ಬ್ಯಾಂಕಿಂದ ಸಾಲ ಅಂತ ತಕೊಂಡಿದ್ದೇನಾ? ಎಲ್ಲೂ ಹೋಗಲ್ಲ. ನಾಳೆ ನಿಮ್ಮ ಹೌಸಿಂಗ್ ಲೋನ್ ಬಗ್ಗೆ ಯಾರಾದ್ರೂ ಮಾತಾಡಿದ್ರೆ ಕಟ್ಟದೆ ಕೂತ್ಕೊಳ್ಳಿ.
ಬ್ಯಾಂಕಿದ ನಮಗೆಲ್ಲ ಉಂಟಲ್ಲ ಅದರ ವಿಷಯ ಎಲ್ಲ.
ಮತ್ತೆ ಇದ್ರಲ್ಲಿ ಏನಿಲ್ಲ, ಇದ್ರಲ್ಲಿ ಏನಿಲ್ಲ ಈಗ ಹೇಳಿ ನೋಡಿ, ನಿಮ್ಗೆ ಏನ್ ಬೇಕಿತ್ತು?
ಪಾಸ್ಬುಕ್ ಕೊಡ್ಬೇಕು, ಸ್ವಂತ ಪಾಸ್ಬುಕ್ ಕೊಡ್ಬೇಕು ನಮ್ಗೆ.
ಯಾವ್ದ್ರದ್ದು ಪಾಸ್ಬುಕ್? ಯಾವ್ದ್ರದ್ದು? ಅದು ನಿಮ್ಮ ಪರ್ಸನಲ್ ಲೋನ್ ಅಲ್ಲ ಅಲ್ವಾ?
ಅದರ
ಪಾಸ್ಬುಕ್ ಕೊಡ್ಲಿಕ್ಕೆ ಅದು ಪರ್ಸನಲ್ ಲೋನ್ ಅಲ್ಲ ಅಲ್ವಾ?
ಮೇಡಮ್, ನೀವೆಲ್ಲಿ ಹೋಗುದಾ ಈಗ?
ನಾನು ಹೋಗುವವಳು. ಯಾರ್ದು ಸೆಫಿಯಾ ಅಲ್ವಾ? ಹೆಸರು ಕರೆಕ್ಟ್ ಅಲ್ವಾ? ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ನಿಮ್ಮನ್ನು ಒಂದು ಹೆಸರಲ್ಲಿ ಕರೀತಾರೆ, ನಿಮ್ಮ ಸಂಘದಲ್ಲಿ ಒಂದು ಹೆಸರು ಇದೆ, ಅದಕ್ಕೆ ಹೇಳಿದ್ ನಾನು, ಗೊತ್ತಾಯ್ತಾ? ನಿಮ್ಮನ್ನು ಕರೆಯೋ ಹೆಸರು ಒಂದು ರೀತಿ ಇರತ್ತೆ.
ಕೊಡುವನಾ ಅಂತ
ಅವ್ರದ್ದು ಫಾಹಿಲ ಸಂಘದ ಹಣ ಕೊಡಿ ಮೊದಲು.
ಅದೇ.
ಅಲ್ಲ, ಬರ್ತೇನೆ ಈಗ ಬರ್ತೇನೆ. ಸೆಫಿಯಾ ಅದ್ರಲ್ಲಿ ಒಬ್ಬರೇ ಇರೋದಲ್ವಾ? ಸರಿ ಅಲ್ವಾ?
ಹೌದು.
ಫಾಹಿಲ ಸಂಘದ ಹಣ ಕೊಡಿ. ಇಲ್ಲ.
ಸರ್ವಿಸ್ ಮಾಡುವ ನಂಬಿಕೆ ಅಲ್ಲ ನಾನಿರುದು.
ಮತ್ತೆ ನಿಮಗೆ ವಾರ ವಾರ ಬಂದು ಮಾಹಿತಿ ಕೊಡುವವರ ಮೇಲೆ ನಂಬಿಕೆ ಇಲ್ಲ, ಯಾರೋ ಹೇಳಿದ್ರೆ ಅದರ ಮೇಲೆ ನಂಬಿಕೆ ಇದೆ ಅಲ್ವಾ?
ನಾನು ಮಾತನಾಡುದಿಲ್ಲ ಮತ್ತೆ.
ಅಲ್ಲಲ್ಲ, ಮಾತನಾಡಿ ಪರವಾಗಿಲ್ಲ ನೀವು.
ಯಾಕೆ?
ನಾನು ಹೇಳುದೀಗ ನಿಮ್ಮಲ್ಲಿ, ನಿಮಗೆ ವಾರ ವಾರ ಬಂದು ಅದರ ಬಗ್ಗೆ ಮಾಹಿತಿ ಕೊಡುವವರ ಬಗ್ಗೆ ನಿಮಗೆ ನಂಬಿಕೆ ಇಲ್ಲ ಅಲ್ವಾ?
ನಾವು ಇಷ್ಟುವರೆಗೆ ಮಾತನಾಡದೆ ಕಟ್ಲಿಲ್ವಾ? ನಮ್ಮ ಹತ್ತಿರ ಬಂದಿದ್ದೀರಿ.
ಅಲ್ಲ, ಕಟ್ಟಿದ್ ಯಾವುದನ್ನ? ತಕೊಂಡದ್ದನ್ನು ತಾನೆ, ತೆಗೆಯದ ಸಾಲವನ್ನು ಕಟ್ಟಿದಲ್ಲ ಅಲ್ವಾ?
ಹ?
ನೀವು ಸಾಲ ತೆಗೆಯದೆ ಕಟ್ಟಿದ್ದೆ ಹೇಳಿದಾರ ಯಾರಾದ್ರೂ?
ತೆಗೆದ ಹೌದು, ತೆಗೆದು ಮತ್ತೆ ಅವರ ಮನೆಯಲ್ಲಿ ನಮ್ಮ ನಮ್ಮ ಮನೆಗೆ ಏನು ಕಳಿಸಲಿಲ್ಲ ನೀವು?
ಯಾವುದನ್ನು?
ಕರ್ಕೊಂಡು ಬನ್ನಿ ಅವರನ್ನೆಲ್ಲ ಅಂತ, ಅವರನ್ನು ಇದ್ದವರನ್ನು.
ಯಾರನ್ನು?
ನಮ್ಮದಲ್ಲಿ ಎಷ್ಟು ಈಗ ಎಷ್ಟು ತಿಂಗಳಾಯ್ತು? 6-7 ತಿಂಗಳಾಗ್ಲಿಲ್ವಾ?
ಅಲ್ಲ, ನಿಮ್ಮ ಮನೆ ಯಾರು? ನಾನು ನಿಮ್ಮನ್ನು ಕಳಿಸ್ಬೇಕಿತ್ತು ಅವರನ್ನು ಕರೀಲಿಕ್ಕೆ?
ನಮ್ಮನ್ನೆಲ್ಲ ನೀವು ಹೋಗಿ ಅವರನ್ನು ನಮ್ಮ ಮನೆಗೆ ಇದು ಈಗ ಇದು ಅವರು ಕಟ್ಟುವರು.
ಮತ್ತೆ ನಾನು ಕುರಿ ಕಾಯುವವಳಲ್ಲ ಅವರನ್ನು ನಿಮ್ಮ ಮನೆಗೆ ಕರ್ಕೊಂಡು ಬರ್ಲಿಕ್ಕೆ, ಗೊತ್ತಾಯ್ತಾ?
ಅವರ ಹತ್ರ ಹೇಳ್ಬೇಕಿತ್ತು.
ಹೇಳಿದ್ದೇನೆ, ಯಾರು ಹೇಳಿದ್ರು ಹೇಳಿಲ್ಲ ಅಂತ ಹೇಳಿ? ಕೇಳಿ, ಆಯಿಷನಿಗೆ ಫೋನ್ ಮಾಡಿ ಕೇಳಿ ಎಷ್ಟು ಸಲ ನಿಮ್ಮ ಮನೆಗೆ ಬಂದಿದ್ದಾರೆ ಅಂತ.
ಅವರು ಫೋನ್ ತೆಗೆದಿಲ್ಲ ಅಲ್ಲ.
ಮತ್ತೆ
ಮೈಮುನನವರ ಮನೆ ಅವ್ರು ಸಹ ಹೇಳ್ತಾರೆ.
ಮೈಮುನನವರ ಮನೆ ಕೂಡ ಹೋಗಿದೆ, ಯಾರು ಹೇಳಿದ್ದು ಹೋಗ್ಲಿಲ್ಲ ಅಂತ ಹೇಳಿ? ಯಾರು ಹೇಳಿದ್ದು ನಿಮಗೆ ಹೋಗ್ಲಿಲ್ಲ ಅಂತ ಹೇಳಿ?
ಅವರು ನನ್ನ ಹತ್ರ ಹೇಳಲಿಲ್ಲ, ನನ್ನ ಹತ್ರ ಹೇಳಲಿಲ್ಲ ಅವರು.
ಮತ್ತೆ ನಿಮ್ಮಲ್ಲಿ ನಾವು ಹೇಳಿ ಹೋಗ್ಬೇಕು ಅಂತ ಏನಿಲ್ಲ, ನಾವು ನಿಮಗೆ ಬರೆದು ಕೊಟ್ಟಿದ್ದೇವೆ ಅವರ ಮನೆಗೆ ಹೋಗುವ ಹೇಳಿ ಹೋಗ್ತೇವೆ ನಿಮಗೆ ಅಂತ, ಇಲ್ಲ ಅಲ್ವಾ?
ಈಗ ವಿಷಯ ಒಂದೇ ಅಲ್ಲ,
ಮತ್ತೆ
ನಾವು ಇಷ್ಟುವರೆಗೆ ಕಟ್ಟಿದ್ದೆವು. ಇನ್ನು ನೋಡುವ,
ಅದೇ ತೆಗೆಯದ ಸಾಲವನ್ನು ಕಟ್ಟಿದ್ದೀರಾ ಅಂತ ಕೇಳಿದ್ ನಾನು.
ಬರುವ ವಾರದಲ್ಲಿ ನೋಡುವ ನಾವು.
ಬರುವವರು ತೆಗೆದು ನೋಡುದು ಬೇಡ, ನನಗೆ ಫಾಹಿಲ ಸಂಘದ ಹಣ ಕೊಡಿ ಈಗ. ನೋಡುದು ಬೇಡ, ನನಗೆ ಫಾಹಿಲ ಸಂಘದ ಹಣ ಕೊಡಿ ಈಗ. ನೋಡುದು ಬೇಡ, ನನಗೆ ಫಾಹಿಲ ಸಂಘದ ಹಣ ಕೊಡಿ ಈಗ. ಮತ್ತೆ ನೋಡು ಏನು ಅಂತೇಳಿ, ಗೊತ್ತಾಯ್ತಾ? ನೀವು ತೆಗೆಯದ ಸಾಲವನ್ನು ಕಟ್ಟಿ ಅಂತ ಹೇಳಿದ?
ಹೇಳಿ ನೋಡು ಒಂದ್ಸಲ. ನೀವು ಸಾಲವೇ ತಕೊಳ್ಳಿಲ್ಲ, ನಾವು ಕಟ್ಟಿ ಅಂತ ಹೇಳಿದೆವು ನಿಮ್ಮಲ್ಲಿ?
ನೆಲ್ ಪೈಸೆ ಉಂಡಣ್ಣ ಇಪ್ಪ 360.
ಹೇಳಿದ ನಿಮ್ಮಲ್ಲಿ? ಇಲ್ಲ ಅಲ್ವಾ? ನೀವು ತೆಗ್ದ ಸಾಲವನ್ನು ತೆಗ್ದಿದ್ದೀರಿ, ತೆಗ್ದಾಗಿದೆ, ಕಟ್ಟಿಬಿಡಿ ಅಂತ ಹೇಳ್ತಾ ಇರೋದು ಅಲ್ವಾ?
360.
ಬಡ್ಡಿ ಏನು 40-50% ಆಗುದಿಲ್ಲ. ಆಗುವಂತದ್ದು 10,000ಕ್ಕೆ 668 ರೂಪಾಯಿ ಬಡ್ಡಿ. ಹೊರಗಡೆ ಎಲ್ಲಾದ್ರೂ ಕೇಳಿ ನೋಡಿ, ಅಷ್ಟು ಬಡ್ಡಿಗೆ ಸಾಲ ಸಿಗುತ್ತಾ ಅಂತ ಕೇಳಿ ನೋಡಿ ಒಂದ್ಸಲ ನೀವು. ಹೊರಗಡೆ ಎಲ್ಲಿ ಬೇಕಿದ್ರು ಕೇಳಿ ನೋಡಿ. ನೋಡಿ, 10,000ಕ್ಕೆ 668 ರೂಪಾಯಿ ಬಡ್ಡಿಗೆ ಸಾಲ ಕೊಡಿ ಅಂತ ಕೇಳಿ ನೋಡಿ ನೀವು, ಸಿಗತ್ತಾ ನೋಡಿ. ಬಡ್ಡಿ ಕಟ್ಟಿದ್ದೇವೆ ಬಡ್ಡಿ ಕಟ್ಟಿದ್ದೇವೆ ಅಂತೀರಲ್ವಾ, ಎಂತ ಬಡ್ಡಿ, ಎಂತ ಬಡ್ಡಿ ಕಟ್ಟಿದ್ದು ಹೇಳಿ ನೋಡ. ಅದಕ್ಕಿಂತ ಜಾಸ್ತಿ ಬಡ್ಡಿ ಆಗಿದ್ರೆ ಹೇಳಿ, ನಾನು ಚೆಕ್ ಮಾಡ್ತೇನೆ ಅದನ್ನು. ನೋಡಿ, ಇದು 1 ಲಕ್ಷ ಸಾಲದ ಬಡ್ಡಿ. ನಾನು ನಿಮಗೆ 55,000 ನೀವು ಲೋನ್ ತೆಗೆದದ್ದು ಅಷ್ಟೇ ಅಂತ ಹೇಳಿದಕ್ಕೆ ಹಾಕಿ ಕೊಟ್ಟದ್ದು. ಇದು 1 ಲಕ್ಷದ ಬಡ್ಡಿ.
ಪ್ರಗತಿನಿಧಿ ಮೊತ್ತವನ್ನು ಒಂದು ವರ್ಷಗಳ ಅವಧಿಗೆ ಆಯ್ಕೆ ಮಾಡಿರುತ್ತೀರಿ. ನಿಮ್ಮ ಆಯ್ಕೆ ಪ್ರಕಾರ ನೀವು ಪಡೆಯುವ ಪ್ರಗತಿನಿಧಿ ಮೊತ್ತಕ್ಕೆ ಪ್ರಸ್ತುತ ಬಡ್ಡಿದರ 13.5%. ಪ್ರತೀ ವಾರದ ಕಂತು ₹2,135. ಒಟ್ಟು ಬಡ್ಡಿ ಮೊತ್ತ.
ಬರೀ ಕೈಯಲ್ಲಿ ಒಂದು ಬರೆದುಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ಅಲ್ಲಿ ಡಾಕ್ಯುಮೆಂಟ್ ಕೇಳಿದಾಗ, ನಮ್ಮ ಸಂಘದ ಪಾಸ್ ಪುಸ್ತಕ ಕೊಡಿ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ ಹೌಸಿಂಗ್ ಲೋನ್ ಬಗ್ಗೆ ಹೇಳ್ತಾರೆ. ನೀವು ಹೌಸಿಂಗ್ ಲೋನ್ ಸಾಲ ಕೊಟ್ಟರೆ ನೀವು ಹಾಗೆ ಕಟ್ಟದೆ ಸುಮ್ಮನೆ ಇರ್ತೀರಾ ಅಂತ ಕೇಳ್ತಾರೆ. ನೋಡಿ, ಇಲ್ಲಿ ಹೌಸಿಂಗ್ ಲೋನ್ ಬೇರೆನೆ, ಸ್ವಸಹಾಯ ಸಂಘ ಬೇರೆನೆ. ಇಲ್ಲಿ ಬ್ಯಾಂಕ್ನವರು ಸಂಘಕ್ಕೆ ಸಾಲ ಕೊಟ್ಟಿದ್ದು ಅಂತ ಹೇಳ್ತಾರೆ. ಹಾಗಾದ್ರೆ ಬ್ಯಾಂಕಿನವರು ಜವಾಬ್ದಾರಿ. ಈಗ ಶ್ರೀಶಕ್ತಿ ಸಂಘ ಇದೆ, ನವೋದಯ ಸಂಘ ಇದೆ, ಸಂಜೀವಿನಿ ಸಂಘ ಇದೆ. ಎಲ್ಲ ಸಂಘಗಳಿಗೂ ಉಳಿತಾಯಕ್ಕೆ ಸಪರೇಟ್ ಆಗಿ, ಸಂಘದ ಸಾಲಕ್ಕೆ ಸಪರೇಟ್ ಆಗಿ ಪಾಸ್ ಪುಸ್ತಕ ಇರ್ತದೆ. ಇಲ್ಲಿ ಮಾತ್ರ ಧರ್ಮಸ್ಥಳ ಸಂಘಕ್ಕೆ ಯಾಕೆ ಇಲ್ಲ? ಇಲ್ಲಿ CC account ಅಂತ ಹೇಳ್ತಾರೆ. ಯಾರು ಹೇಳಿದ್ದು CC account ಮಾಡಿ ಅಂತ? ನಮಗೆ ಸರ್ಕಾರದಿಂದ ಬರುವಂತ ಸಬ್ಸಿಡಿ ಕೊಡಬೇಡಿ ಅಂತ ಯಾರು ಹೇಳಿದ್ದಾರೆ? ಧರ್ಮಸ್ಥಳ ಸಂಘದ ಸದಸ್ಯರು ಯಾರು ಕೂಡ ಹೇಳಿಲ್ಲಲ್ಲ. ಇಲ್ಲಿ ನಮಗೆ ಪಾಸ್ ಪುಸ್ತಕ ಕೊಡಬೇಡಿ, ನಮಗೆ CC account ಮಾಡಿ, ನಮಗೆ ಸರ್ಕಾರದಿಂದ ಬರುವಂತ ಸಬ್ಸಿಡಿ ಹಣ ಕೊಡಬೇಡಿ ಅಂತ ಯಾರು ಹೇಳಿಲ್ಲಲ್ಲ. ಇಲ್ಲಿ ಯಾರು ಮಾಡಿದ್ದು? ನೀವಲ್ಲ. ನಮ್ಮ ಹತ್ರ ಕೇಳಿ ಮಾಡಿದ್ರ ನೀವು? ಸಂಘದ ಸದಸ್ಯರ ಹತ್ರ ಕೇಳಿ ಮಾಡಿದ್ರಾ? ಇಲ್ಲಲ್ಲ. ನಿಮ್ಗೆ ಪಾಸ್ಬುಕ್ ಕೇಳಿದ್ರೆ ನೀವು ಬೇರೆ ಕತೆ ಎಲ್ಲ ಹೇಳ್ತೀರಾ, ಕೂಡ ಬೈಗಳು ಬೇಡ. ಏನು ಗೊತ್ತಿಲ್ಲದಿದ್ರೆ ನೀವು ಏನು ಕೂಡ ಮಾಡ್ತೀರಾ? ಸ್ಟೇಟ್ಮೆಂಟ್ ಆದ್ರೂ ಕೊಡ್ಬೇಕಲ್ಲ ನೀವು. ಅಲ್ಲಿ ಸಾಲ ಕೊಟ್ಟಿದ್ದಕ್ಕೆ, ಸಾಲ ಕಟ್ಟಿದ್ದಕ್ಕೆ ಸ್ಟೇಟ್ಮೆಂಟ್ ಸಿಗ್ಬೇಕಲ್ಲ, ಅದು ಕೇಳ್ತಾ ಇರೋದು ನಾವು. ಸಂಘಕ್ಕೆ ಪಾಸ್ ಪುಸ್ತಕ ಕೊಡ್ಲೇಬೇಕು, ಅದು RBI ನಿಯಮದಲ್ಲಿದೆ. RBI ನಿಯಮದಲ್ಲಿ ಕಡ್ಡಾಯವಾಗಿ ಕೊಡ್ಲೇಬೇಕು ಅಂತ ಇದೆ, ಅದನ್ನು ನಾವು ಕೇಳ್ತಾ ಇರೋದು. ನಿಮ್ಮ ಮಾತು ನಾವು ಕೇಳಲಿಕ್ಕಲ್ಲ ಇರೋದು, RBI ನಿಯಮ ಪ್ರಕಾರ ನಾವು ಕೇಳ್ತಾ ಇರೋದು. RBI ಇದೆ, ಕಡ್ಡಾಯವಾಗಿ ಉಳಿತಾಯಕ್ಕೆ ಪಾಸ್ ಪುಸ್ತಕ ಕೊಡ್ಲೇಬೇಕು, ಕಡ್ಡಾಯವಾಗಿ ಸಂಘಕ್ಕೆ ಪಾಸ್ ಪುಸ್ತಕ ಕೊಡ್ಲೇಬೇಕು. ತಿಂಗಳಿಗೊಮ್ಮೆ ಇಲ್ಲಾಂದ್ರೆ 3 ತಿಂಗಳಿಗೊಮ್ಮೆ ಕಟ್ಲಿಕ್ಕಿರುವುದು, ಸಂಘದ ಸಾಲದ ಕಂತನ್ನು ಕಟ್ಲಿಕ್ಕಿರುವುದು RBI ನಿಯಮದಲ್ಲಿ ಇರುವಂತದ್ದು. ವಾರ ವಾರ ಬಂದು ಮಾಹಿತಿ ಕೊಡುವವರ ಮೇಲೆ ನಂಬಿಕೆ ಇಲ್ವಾ ಅಂತ ಕೇಳ್ತಾರೆ. ಅಂದ್ರೆ ವಾರ ವಾರ ಬರ್ಲಿಕ್ಕೆ ಯಾರು ಹೇಳಿದ್ದು ನಿಮ್ಗೆ? ಮನೆಗೆ ಬಂದು ವಾರ ವಾರ ವಸೂಲಿಗೆ ಬರ್ಲಿಕ್ಕೆ ಯಾರು ಹೇಳಿದ್ದು? ಏನು ಮಾಹಿತಿ ನೀವು ಕೊಡುವಂಥದ್ದು? ಅಲ್ಲಿ ವೀರೇಂದ್ರ ಹೆಗಡೆ ಅವರು ಹೇಳಿದಾಗೆ ನೀವು ಸಾಲ ಬಂದು ವಸೂಲಿ ಮಾಡುದು ಅಷ್ಟೇ ಅಲ್ಲದೆ ನೀವು ಬೇರೆ ಏನೇ ಹೇಳ್ತೀರಾ? ಏನು ಮಾಹಿತಿ ಕೊಡ್ತೀರಾ ನೀವು? ಇಲ್ಲಿ ನಾವು ಬೇರೆಯವರ ಮನೆಗೆ ಹೋಗ್ಲಿಕ್ಕೆ ನಾವು ಕುರಿ ಕಾಯುವವರು ಅಲ್ಲ. ಅಂದ್ರೆ ಸಂಘದ ಸದಸ್ಯರೆಲ್ಲ ಕುರಿಗಳ? ಅಂದ್ರೆ ನೀವು ಹೇಳಿದಾಗೆ ನೀವು ವಾರ ವಾರ ಕಟ್ಟಿ ಅಂದ್ರೆ ವಾರ ವಾರ ಕಟ್ಟಬೇಕು, ನೀವು ಬಡ್ಡಿ ಇಷ್ಟು ಎಷ್ಟು ಹಾಕ್ತೀರಾ ಅಷ್ಟನ್ನು ನಾವು ಕಟ್ತಾ ಹೋಗ್ಬೇಕು, ನೀವು ಎಲ್ಲಿ ಬರ್ಲಿಕ್ಕೆ ಹೇಳ್ತೀರಾ ಅಲ್ಲಿ ಬರ್ಬೇಕು, ನೀವು ಸಾಲ ತಗೊಳ್ಳಿ ಅಂದ್ರೆ ತಗೊಳ್ಬೇಕು, ಇನ್ಸೂರೆನ್ಸ್ ಮಾಡಿ ಅಂದ್ರೆ ಮಾಡ್ಬೇಕು. ಅದೇ ಈಗ ಎಲ್ಲ ಗೊತ್ತಾಗ್ತಾ ಇದೆ, ಈಗ ಎಲ್ಲ ಹೊರಗೆ ಬಂದಿದೆ, ನಿಮ್ ಕೋರ್ಟಿಗೆ ಹೋಗಿದೆ, ಎಲ್ಲ ಈಗ ಹೊರಗೆ ಬೀಳ್ತದೆ. ಇನ್ 2 ತಿಂಗಳಲ್ಲಿ ಎಲ್ಲ ಗೊತ್ತಾಗ್ತದೆ ಯಾರು ಕುರಿಗಳು, ಕುರಿ ಮಾಡಿದವರು ಯಾರು ನಮ್ಮನ್ನು ಎಲ್ಲ ಗೊತ್ತಾಗ್ತದೆ. ನಾವು ಅಲ್ಲಿ ಹೋಗ್ಲಿಕ್ಕೆ ಇಲ್ಲಿ ಹೋಗ್ಲಿಕ್ಕೆ ಬರೆದು ಕೊಟ್ಟಿದ್ದೀವಿ ಅಂತ ಕೇಳ್ತಾರೆ. ಏನು ಬರೆದು ಕೊಟ್ಟಿದ್ದೀವಿ ನೀವು? ನಮ್ಮ ಹತ್ರ ಎಲ್ಲ ಬರೆಸಿಕೊಂಡಿದ್ದೀರಲ್ಲ, ಸಾಲ ಇಷ್ಟು ಬಡ್ಡಿ ನಾವು ಕಟ್ತೇವೆ ಹಾಗೆ ಹೀಗೆ ಅಂತ ಸಾವಿರಾರು ಸೈಲ್ ತಗೊಂಡಿಲ್ವಾ ನೀವು? ಆಗಾಗ ಬಂದು ಡಾಕ್ಯುಮೆಂಟ್ ತಗೊಂಡು ಹೋಗ್ತಾ ಇರ್ಲಿಲ್ವಾ? ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ ಎಲ್ಲ ತಗೊಂಡು ಈಗ ಬರೆದು ಕೊಟ್ಟಿದ್ದೀವಾ? ಬರೆದು ಕೊಡಿ. RBI licence ಇದೆಯಾ ಇಲ್ವಾ ಅಂತ ಬರೆದು ಕೊಡಿ ನೋಡುವ, ಡಾಕ್ಯುಮೆಂಟ್ ಕೊಡಿ. ಸಾಲ ಬ್ಯಾಂಕಲ್ಲಿ ಕೊಟ್ಟಿದ್ದು ಅಂತ ಬರೆದು ಕೊಡಿ ನೋಡುವ. ಬ್ಯಾಂಕಲ್ಲಿ ಸಾಲ ಕೊಟ್ಟಿದ್ದಂತ ಹೇಳ್ತಿರಲ್ಲ, ಬ್ಯಾಂಕಲ್ಲಿ ಹೋದ್ರೆ ನಾವು ಕೊಟ್ಟಿದ್ದಲ್ಲ ಅಂತ ಹೇಳ್ತಾರಲ್ಲ. ಸಾಲ ಬ್ಯಾಂಕಲ್ಲಿ ಕೊಟ್ಟಿದ್ದು ನಾವು ಕೊಟ್ಟಿದ್ದಲ್ಲ, RBI permission ಇದೆ ನಮಗೆ, ಮತ್ತೆ ಪಾಸ್ ಪುಸ್ತಕ ಕೊಡುವುದಿಲ್ಲ ಅಂತ ಬರೆದು ಕೊಡಿ ನೋಡುವ. SKDRDP Veerendra Heggade ಅವರು ಒಂದು ಬರೆದು ಕೊಡಿ, ಸೀಲ್ ಸಿಗ್ನೇಚರ್ ಮಾಡಿ ನೀವೊಂದು ಬರೆದು ಕೊಡಿ ಎಲ್ಲರಿಗೂ. ನಾವು ಕೊಡ್ಲಿಕ್ಕೆ ಆಗುದಿಲ್ಲ, ನಮ್ಮದು BC trust, CC ಅಕೌಂಟ್ಗೆ ಪಾಸ್ ಪುಸ್ತಕ ಬರುವುದಿಲ್ಲ, ನಾವು ಸಾಲ ಕೊಡ್ಲಿಲ್ಲ, ಬ್ಯಾಂಕ್ನವರು ಕೊಟ್ಟಿದ್ದಂತ ಒಂದು ಸೀಲ್ ಸಿಗ್ನೇಚರ್ ಮಾಡಿ ಎಲ್ಲರಿಗೂ ಕೊಡಿ ಸಂಘದ ಸದಸ್ಯರಿಗೆ. ಬಾಯಲ್ಲಿ ಹೇಳಿದ್ರೆ ನಮ್ಗೆ ಆಗುದಿಲ್ಲ, ಬರೆದು ಕೊಡಿ ನೀವು. ಬಡ್ಡಿ ಬಗ್ಗೆ ನೀವು ಕೇಳಬೇಡಿ, ನಾವು ಲೆಕ್ಕಾಚಾರ ಮಾಡಿ ಹೇಳ್ತಾ ಇರೋದು. ಈಗ 1.5 ವರ್ಷದಿಂದ ಜನಗಳೆಲ್ಲ ದಂಗೆ ಎದ್ದಿರೋದು ಈ ಬಡ್ಡಿ ಲೆಕ್ಕಾಚಾರ ಮಾಡಿಯೇ.